ಸಣ್ಣತ್ತೀರ ಹುಡುಗರು ಕೊಣೆ ಕುಂತಾವ್ರಿ, ನೀ ಹಂಗಾರ ಕರ್ಕೊರಿ, ನಾ ಹೋಗಿ ಬರ್ತೇನೆ ಕೆಲ್ಸಕ್ಕೆ, ಇವ್ರ ಗಾಡಿ ಕಡೆ ನಿಂತಾರ. ಯವ್ವ ತಾಯಿ, ನಾ ನಿನ್ ಮಕ್ಕಳು ನೋಡ್ಕೊಳಕ್ ಒಲ್ಲೆವ ಯವ್ವ ಆತಗ. ಏನ ನಿನ್ ಹೊಟ್ಟೆ ಹುಟ್ಟಿರವ ಏನ ಮಕ್ಕಳವೇನ್ ದೆವ್ಗಳವ? ಒಲ್ಲೆ ಯವ್ವ, ನಾನು ನಿನ್ನೆ ಬಂದಾಗ ಹೇಳ್ಬೇಕಂದ್ನಿ, ಆಗ್ಲಿಲ್ಲ ಯವ್ವ. ನಾ ಹೇಳ್ತೇನೆ ಕೇಳ, ನನಗೆ ಮಾತ್ರ ಈ ಮಕ್ಕಳು ನೋಡ್ಕೊಳ್ಳೋ ಜಂಜಾಟ ಬೇಡವ್ವ, ಬೇಡ. ನಾವಲ್ಲೇ ಯವ್ವ, ನಾವಲ್ಲೇ. ಏನ್ರಿ ಹಿಂಗ್ ಮಾತಾಡ್ತೀರಿ? ಅಲ್ಲ, ನನ್ನ ಹೊಟ್ಟೆ ಹುಟ್ಟಿರೋ ದೆವ್ಗಳನ ಮಕ್ಳಿಗೆ ಹಿಂಗೆಲ್ಲ ಅನ್ನಕ್ ನಿಮ್ಮ ಮನಸ್ಸರ ಹೆಂಗ್ ಬರ್ತತ್ರಿ? ಆ ಅತ್ತೆಯರ ನೋಡ್ರಿ ಇಲ್ಲಿ ಈಗ ಮಾತಾಡ್ತಾ ಇರೋದು ನನ್ನ ಹೊಟ್ಟೆ ಹುಟ್ಟಿರೋ ದೆವ್ಗಳಂತ. ಅತ್ತೆಯರ ಇದ್ಯಾಕ ನಂಗೆ ಸರಿ ಅನ್ಸ್ವಲ್ತ್ರಿ. ನನ್ನ ಮಕ್ಕಳು ನೋಡ್ಕೊಳ್ಳೋದಾಗ ಅಷ್ಟು ತ್ರಾಸ ಆತಂದ್ರಿ ಇವ್ರಿಗೆ ಬೇಡ ಬೇಡ, ನಾ ಎಲ್ಲಿ ಕೆಲ್ಸಕ್ಕೆ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ. ನನ್ನ ಮಕ್ಕಳನ್ನ ನೋಡ್ಕೊಳ್ಳೋದು ಗೊತ್ತೈತ್ರಿ. ನಾನೇನು ನನ್ನ ಮಕ್ಕಳನ್ನ ನೋಡ್ಕೊಳಕ್ ಆಗಂಗಿಲ್ಲ ಅಂತೇಳಿ ನಿಮಗೆ ಕೊಟ್ಟು ಹೊಂಟಿಲ್ಲ. ನೀವು ಕೆಲಸಕ್ಕೆ ಹೋಗು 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 ಅಂದಿದ್ದಕ್ಕೆ ನಾ ಕೆಲ್ಸಕ್ಕೆ ಹೊಂಟಿರೋದಷ್ಟೇ. ನನ್ನ ಮಕ್ಕಳು ನೋಡ್ಕೊಳಕ್ ನನಗೆ ಯಾವತ್ತೂ ತ್ರಾಸ ಆಗುದಿಲ್ರಿ. ಅಯ್ಯೋ ಮನ್ಸ, ಈಕಿಗೆ ತಲೆ ಕೆಟ್ಟತಿ, ನಿಂಗೆ ಗೊತ್ತಿಲ್ಲ ಅನ್ನೋದು ವಿಚಾರ. ಆ, ಬಿಡು, ಮಕ್ಕಳೆಲ್ಲ ದೆವ್ವಕ್ಕವನು, ಆಕಿಗೆ ಬುದ್ಧಿಲ್ಲ, ಆಕೆ ಹಂಗೆ ಮಾತಾಡ್ತಾಳೆ. ನೀ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡವ ಮಗಳ. ಏನು ಹೋಗ್ ಬಾ, ಹೋಗ್ ಬಾ ಸೊಸಿ, ನನ್ನ ಸೊಸಿ, ನೀ ಕೆಲ್ಸಕ್ಕೆ ಹೋಗು. ನಾ ಇವತ್ತಿಂದ ನಿನ್ನ ಮಕ್ಕಳೆರಡು ನಾ ನೋಡ್ಕೋತೇನೆ. ಏನು ನನ್ನ ಮಗಳನ್ನ ಈಕಿ ನೋಡ್ಕೊಲಿ ಆತ. ಹಾ ಬೇಕಾದ್ರೆ ನಾನು ನಮ್ಮ ಅಕ್ಕನ ಮಗಳನ್ನ ನೋಡ್ಕೋತೀನಿ, ನಾನು ನಿನ್ನ ಮಕ್ಕಳ ಸವಾಸಕ್ಕೆ ಒಲ್ಲೆವ ಯವ್ವ. ನಿನ್ನೆ ಏನ್ ಹಂಗ ಮೈಯಾಗ ದೆವ್ ಸೇರ್ಕೊಂಡಂಗ್ ಮಾಡಿ ಎದ್ದು ರಮ್ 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 ಹೊಡೆದ್ಲು ಗೊತ್ತನ ನಿನ್ ಮಗ. ಯವ್ವ, ನನಗೂ ನಿನ್ನ ಮಗನು ಸಾಬ್ರಿ ಬೇಡ. ಅಲ್ರಿ, ನೀವ್ ಏನ್ ಮಾತಾಡ್ತೀರಿ ನನ್ಗೆ ಒಂದು ಅರ್ಥ ಆಗೋಲ್ತಲ್ಲ, ಯಾಕೆ ಹಿಂಗ್ ಮಾತಾಡಕತ್ತೀರಿ? ತೋ ನಾ ಹೇಳಿದ್ನಲ್ವ ಮನ್ಸ, ಆಕಿಗೆ ಬುದ್ಧಿ ಸರಿ ಇಲ್ಲ, ತಲೆ ಕೆಟ್ಟತಕ್ಕಿದೆ. ಆಕಿ ಕೊಟ್ಟು ಹೋಗಿ ಹೋಗಿ ನೀನು ಇದು ಮಾಡ್ತೀಯಲ್ವ, ಬಿಡು. ನಾ ನೋಡ್ಕೊಳಲ್ಲ, ನೋಡ್ಕೊಳ್ಳಿಲ್ಲ, ನಾದೇನಿಲ್ಲ, ನಾ ನೋಡ್ಕೋತೀನಿ. ನೀ ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನೀ ಹೋಗು, ನಿನ್ ಪಾಡಿ ನೀ ಹೋಗವ, ಹೋಗು. ಏ ಕಬ್ರಿಗೇಡಿ ಶಂಕ್ರಿ, ನಿನಗೇನಾಗೈತೆ? ನಿನ್ ತಲ್ಯಾಗ ತುಂಬಿರೋದೊಂದು ಬುಟ್ಟಿ ಮಂಕ್ರಿನ, ಮತ್ತೇನೇನೈತಿ? ಅಲ್ಲಿ ಆ ಹುಡುಗಿಗೆ ಹೋಗಿ ಹೋಗಿ ನೀನ್ ಹೊಟ್ಟೆ ಹುಟ್ಟಿರೋ ದೆವ್ವ ನಾಯಿ ನರಿ ಅಂತ ಹೇಳ್ತೀಯಲ್ಲ, ಆಕಿಗೆ ಮೊದಲ ಸಿಟ್ಟು ಬಂದೈತಿ ಕೆಲ್ಸಕ್ಕೆ ಹೋಗೋ ಸಂಬಂಧ. ಇನ್ನ ಇದೇ ನೆವ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೋದ ಬಿಟ್ಬಿಡ್ತಾಳೆ ಆಕೆ ಅಷ್ಟೇ. ಏನ್ ಮಾಡ್ತೀಯ ಅವಾಗ? ಏನು ಇಲ್ಲಿ ಮನ್ಯಾಗ ಇಷ್ಟು ಜನ ಅದೀವಿ, ಏನೋ ಒಟ್ಟ ಆಕಿ ದುಡ್ದಿದ್ರಾಗ ಏನೋ ಒಂದು ನಮಗೂ ಒಂದು ನಡೀತಿತ್ತಲ್ಲ. ಒಂದೇ ಮನೆ ಖರ್ಚು ಒಬ್ರದ್ದು ಮುಗಿಸಿದ್ರೆ ಒಬ್ರದ್ದು ಮನೆ ಒಳಗೆ ಏನಾರ ಸಾಮಾನು ತಂದು ಹಾಕಾಕ ಮಾಡಾಕ ಆಕತಿ ಅಂತ ನಾ ಹಿಂಗೆ ಅನ್ಕೊಂಡ್ರೆ ನೀ ಏನೇನಾರ ಹೇಳಿ ಕಾಳೆ ಆಕಿ ಕೆಲಸ ಮಾಡೋದನ್ನ ಬಿಡಿಸ್ಬೇಕಂತ ಮಾಡಿಯಾ ಹೆಂಗ ನೀನು? ಏನ ನೋಡು ಶಂಕ್ರಿ, ನಾ ಹೇಳಾಕತ್ತೀನಿ, ನನ್ನ ಮಗ ಒಬ್ಬನ ದುಡಿತಾನ, ಅವಂಗ ತ್ರಾಸ ಆಕತಿ, ಅದಕ್ಕೆ ಈಕಿನ ಕೆಲ್ಸ ಕಳ್ಸಾತೀನಿ ನಾನು. ಈಕಿನೂ ಒಟ್ಟು ದುಡಿಲಿ, ಅವಾಗ ಖರ್ಚು ಮಾಡೋದು ಗೊತ್ತಾಕತಿ, ದುಡಿಮೆ ಬೆಲೆ ಗೊತ್ತಾಕತಿ, ನಮ್ಗದು ಖರ್ಚು ಮಾಡಕ್ ಕೈಯಾಗ ರೊಕ್ಕ ಇರ್ತಾವ. ನಾಳೆ ಹುಡುಗರು ಉಪ್ಡಿದ ಸಾಲಿ ಪೀಜಿಗೆ ಅದಕ್ಕೆ ಇದಕ್ಕೆ ಆಕತಿ. ನಾಳೆ ನನ್ನ ಮಗಳನ್ನ ಸಾಲಿಗೆ ಸೇರಿಸ್ಬೇಕು, ಅವಾಗ ರೊಕ್ಕ ಎಲ್ಲಿಂದ ಬರ್ತತಿ? ಇಂಗ್ಲೀಷ್ ಮೀಡಿಯಮ್ನಾಗ ಚಂದಾಗಿ ಓದಿಸ್ಬೇಕಂತ ಮಾಡೀನಿ. ಅದಕ್ಕೆ ಆ ಕಾರಣಕ್ಕೆ ಈಕಿ ಕೆಲ್ಸಕ್ಕೆ ಹೋಗಂತ ಹೇಳಿದ್ದೆ ಗೊತ್ತನ. ನನ್ನ ಮಗನ ಕಡೆ ರೊಕ್ಕ ಇಸ್ಕೊಂಡು ಇಂಗ್ಲೀಷ್ ಮೀಡಿಯಮಿಗೆ ಹಾಕ್ತಾನೆ ನನ್ನ ಮಗಳನ್ನ. ಅದಕ್ಕೆ ಏನ ಇದೆಲ್ಲ ಬಿಟ್ಬಿಡು ರಾಡಿ, ನೀನು ನೀನು ನೋಡ್ಕೊಳಕ್ ಆಗೋದಿಲ್ಲ ಅಂದ್ರೆ ಬಿಟ್ಬಿಡ, ನೀನು ನನ್ನ ಮಗಳನ್ನ ನೋಡ್ಕೊ, ನಾನು ಅವೆರಡು ಹುಡುಗರು ನೋಡ್ಕೋತೀನಿ. ಅದು ಯಾವ ದೇವ್ ಬರ್ತದ ನಾನು ನೋಡ್ತೇನೆ. ಆಯ್ತವ ತಾಯಿ, ನೀನೇ ನೋಡ್ಕೊ. ಇವತ್ತು ನಾನ್ ನಿಮ್ಮನ್ನ ನೋಡ್ಕೊಳಂಗೇ ಇಲ್ಲ. ಏನ ಅದೇನ್ ಮಾಡ್ತೀರಿ ಮಾಡ್ಕೋರಿ. ಆ ಭಾರಿ ಆತ್ ನಿಮ್ದು. ಆ ನಮ್ಮ ಅಕ್ಕಗೆ ಹೇಳಿದ್ರೆ ನಂಬ ಹೊಳ್ಳ, ನಿನ್ನೆರ ನಾಯಿ ಹೊಡ್ದಂಗೆ ಹೊಡ್ದತಿ ಹುಡುಗ. ಏನ್ ಮಾಡ್ಲಿ, ನನ್ನ ಕಡೆ ಸಾಕ್ಷಿ ಇಲ್ಲ. ಬಾಲ್ ತಗೊಂಡೋಗಿ ತೋರಿಸಿದ್ರು ನಂಬಲಿಲ್ಲ. ಇರ್ಲಿ ಇರ್ಲಿ ಇರ್ಲಿ, ಇವತ್ತಂತ್ರ ನಿಮ್ಮ ಮುಸಾಬ್ರನೇ ಬೇಡ ನನಗೆ. ಏನ ಮತ್ತ ನನ್ನ ತಲೆ ಕೆಡ್ತಂದ್ರ ಬಾರಿ ಕೆಟ್ಟ, ನಾನು ನಿಮ್ಮನ್ನ ನೋಡ್ಕೊಳಕ ಹೋಗುದಿಲ್ಲ ನಾನು. ಅಕ್ಕ, ನಿನ್ ಮಗಳೆಲ್ಲಿ ಮಕ್ಕೊಂಡತ್ಲೆ? ಎತ್ತಂದ್ರೆ ನೀನ ಕರ್ಕೊಳ್ಳಂತು. ಹ್ಮ್ ನಾ ಒಂದು ಟಿವಿ ನೋಡ್ಕೊ ಕುದಿರ್ತೇನೆ. ಇಂಟ್ರೆಸ್ಟಿಂಗ್ ಎಂತ ಮಸ್ತ್ ಐತಕ್ಕ ಧಾರಾವಾಹಿ ಇದು.
ಬ ಬ ಬ ಬ
ಓನಪ್ಪ ನನ್ನ ಮೊಮ್ಮಗನ ಓನ್ ಬುಕ್ ನಿನಗ ಹೊಟ್ಟೆಸ್ತತ ನಿಂಗ. ಏ ಏ ಪುರ್ರ ಅಂತ ಉಗುಳ್ತತ್ ನೋಡದ. ಆ ಕುಡಿತೀಯ ನೀನು? ತೊಂಬರ್ತೀನಿ ತಡಿಯಪ್ಪ. ಈ ಹುಡುಗಿ ಒಂದ್ ಪೀಡಾ ಗಂಟು ಬಿದ್ದಂಗ ನನ್ಗ ಗಂಟು ಬೀಳ್ತತ್ತ. ಈಕಿ ನಮ್ಮ ಅಕ್ಕನ ನೋಡ್ಕೊಂತೇನೆ ಅಂದ್ ಎದಕ್ ಹೋದ್ಲ ಏನೈತೆ? ಏಯ್ ನೀ ಮುಸಾಬಿರ್ನ ಬೇಡ ನನಗ, ಸರ್ದ್ ಕುಂದ್ರತಾಗ. ಅಯ್ಯ ಬಂತಲ್ಲ ನಮ್ಮ ಅಕ್ಕನ ಮಗಳೇ, ಬರೇವ ಬಾ, ಬರೇವ ಜೊತಿ ಬಾ. ಇವತ್ತಂತ್ರ ಈ ಪೀಡಾಗಳ ಗಂಟೆಗೆ ಸುದ್ದಿಗೆ ಹೋಗುದಿಲ್ಲ ನಾನು. ಬರೇವ ನಿನ್ನ ನೋಡ್ಕೋತೀನಿ ಬಾ. ಅಯ್ಯೋ ಇದು ಯಾಕೆ ಕೆಟ್ಟ ಮಾತಾಡಕತ್ತೈತಿ ಹುಡುಗಿ? ಆ ಅಕ್ಕ ಯವ್ವ ದೇವ್ರ, ಇವ ಅತ್ತಿ ಸೊಸಿ ಮಕ್ಕಳು ಹಡ್ದಿಲ್ಲ ಯವ್ವ, ಇವ ಅತ್ತಿ ಸೊಸಿ ದೆವ್ಗಳನ್ನ ಹಡ್ದವ ಯವ್ವ ಇವ. ಯವ್ವ ನೀನು ನೋಡಿದ್ರ ನಮ್ಮ ನಿಮ್ಮ ಅಮ್ಮ ಹೊಡಿದ, ಇವತ್ ನೋಡಿದ್ರ ಮಗಳು ಹೊಡ್ಯಾಕತ್ತಾಳ ಯವ್ವ. ನಾವಲ್ಲವ ಈ ಮನೆಗೆ ಇರಕ್ ನಾವಲ್ಲ ಯವ್ವ ಯವ್ವ, ಯವ್ವ ದೇವ್ರೇ ಯವ್ವ ಕಾಲ್ ಬಿಡ ಅಕ್ಕ, ಅಕ್ಕ ದೌಡ್ ಬಾರ, ನನ್ನ ಕಾಲ್ ಎಳ್ಯಾಕತ್ತಾಳ ನಿನ್ನ ಮಗಳ. ಏನತ ಏನತ ಹಂಗ್ಯಾಕ್ ಹಂದಿಗತೆ ಬಿದ್ದು ಒದ್ದಾಡಕತ್ತೀಯ? ಪಡಪಸಿ ಮಕ್ಕದಕ್ಕೆ ಹೇಳ ಮ್ಯಾಗ. ಅಕ್ಕ ನಿನ್ ಮಗಳು ನೋಡ ಕಾಲ್ ಗಟ್ಟೆ ಹಿಡ್ಕೊಂಡಾಳ ಅಕ್ಕ, ಬಿಡ ಕೇಳಕ್ಕ ಆಕಿಗೆ. ಯವ್ವ ನನ್ನ ಕಾಲ ಮುರಿತಾಳ ಯವ್ವ, ಕಾಲ್ ಮುರಿತಾಳ, ಕಾಲ್ ಮುರಿತಾಳ. ಅಯ್ಯಯ್ಯೋ ನನ್ನ ಮಗಳ, ಅಯ್ಯಯ್ಯೋ ಪಾಪ. ಉಲ್ಲಾಳವ ಉಲ್ಲಾಳ ನನ್ ಬಂಗಾರ, ಉಲ್ಲಾಳವ ನೀನು. ಏನು ಉಲ್ಲಾಳ ಉಲ್ಲಾಳ? ಅಯ್ಯಯ್ಯವ್ವ ಉಲ್ಲಾಳ ಉಲ್ಲಾಳ ನನ್ನ ಬಂಗಾರ ಅಲ್ಲ, ಉಲ್ಲಾಳ ಉಲ್ಲಾಳ ದೆವ್ವ. ಯವ್ವ ತಾಯಿ ಕಾಲ್ ಬಿಡಿಸ ಯಾಕ? ಏ ಹಡಿಬಿಟ್ಟಿ, ನಿನ್ನ ಕಾಲ್ ಯಾರು ಹಿಡ್ಕೊಂಡಿಲ್ಲ ಹುಚ್ಚನಾಯಿ ಅಂತಕ್ಕೆ. ಏನ ಹೇಳ್ತೀನಿ ಮ್ಯಾಗೇನಂತಿ? ಆ ಹೌದಲ್ಲ, ಆ, ಕಾಲು ಅಕ್ಕ ಹಿಡ್ಕೊಂಡಿದ್ಲು, ನೀ ಬರೋ ಹೊತ್ತಿಗೆ ಬಿಟ್ಟಾಳಕ್ಕ. ಅಕ್ಕ ಈಕಿ ಬಾತ್ ಬಾತ್ರ ರಬ್ಬಡಕ, ಇವು ಬಾಳಿ ಕತ್ರಿ ಮಕ್ಕಳದಾವು ಅಕ್ಕ. ದೆವ್ವಕ್ಕ ಇವು ಅಕ್ಕ, ನಿಜವಾಗ್ಲೂ ಹೇಳ್ತೇನೆ, ಇವು ಯಾವ ಮನುಷ್ಯರಲ್ಲ ಯವ್ವ ದೆವ್ವ. ನೀನ್ ಹೊಟ್ಯಾಗ ನಿನ್ ಸೊಸಿ ಹೊಟ್ಯಾಗ ದೆವ್ವ ಹುಟ್ಟ್ಯಾವ ಯಾಕ? ಅದೇ ಅಕ್ಕ ನೆನಪೈತೆ ನಿನಗ, ಒಂದು ದೆವ್ವ ಗಂಟು ಬಿದ್ದಿತ್ತಲ್ಲಕ್ಕ ನಿಮ್ಮ ಮನೆಗೆ, ನಿನ್ ಮೈಯಾಗ ಬರ್ತಿತ್ತಲ್ಲ ಒಳ್ಳೊಳ್ಳೆ, ಅದೇ ದೆವ್ವಕ್ಕ ಇದು ಅಕ್ಕ, ಗ್ಯಾರಂಟಿ ಅದೇ ದೆವ್ವ ಇದು. ಯಾಕ ಹೋಗಿಲ್ಲಕ್ಕ, ಮತ್ ಬಂದತ್ತದು. ಏ ಹಡಿಬಿಟ್ಟಿ ಅದ್ಯಾಕೆ ಬರ್ತತೆ? ಅದಕ್ಕೆ ಮಾಡಕ್ ಕೆಲ್ಸ ಇಲ್ಲ ಅಂತ ಮಾಡ್ಯಾರ? ಆ ಅದು ಹೋಗೇ ಕಂಡಾಬಿಟ್ಟಿ ದಿನ ಆತ. ಮತ್ತ ಸೊಸಿ ಬಣ್ಣತ ನಮಗ್ ಸೀಲ್ ಬಂದಾಳ, ಈಗ ಮತ್ತೆ ಬರ್ತತನ ಅದು. ಇಷ್ಟು ದಿನ ಇಲ್ಲದ ಈಗ ಸುಮ್ನಿರ, ಯಾಕಂಗ ಎಲ್ಲದಕ್ಕೂ ಇದು ಮಾಡ್ತಿ? ಹ್ಮ್ ಮಾಡೋದಕ್ಕ ನೋಡ್ಲೆ ನಾನು ತಲೆ ಕೆಡದತ್ತಾಗ.
ಯವ್ವ ದೇವ್ರೇ, ಇಂತಲ್ಲಿ ನಿಲ್ಲು ಅಂತಂದ್ರೆ ಬಂದು ನಿಂತನಿ. ಯವ್ವ ಏನು ಮಾಡ್ಲಿ ಮಾರಾಯ, ಯಾಕಾರ ಬಂದೆಯಪ್ಪ ನಾನು? ಈ ಊರು ನೋಡಿದ್ರೆ ನನಗೆ ಯಾಕ ನನ್ನ ಎಲ್ಲಿ ಸಣ್ಣ ಕಳ್ ತಕಡ್ ತಿಂತಾರ ನನಗೆ ಆಗ್ತತಿ. ಏನು ಮಾಡ್ಲಿ ಮಾರಾಯ, ಕಾಡ್ನೆ ತಪ್ಪಿಸ್ಕೊಂಡಿರೋ ಕೋಳಿ ಮರಿ ಗತಿ ಆಗಿತ್ತಲ್ಲ ಯವ್ವ ನಂದು. ಯವ್ವ ಯವ್ವ ಯವ್ವ, ಅಡ್ಡಾಡ್ತಾರ ಮಂದಿ ಉಕ್ರ ಬಾಯಾಗನ, ಏನು ಅಡ್ಡಾಡ್ತಾರೋ ಮಾರಾಯ. ವಾ.
ಇವೆಲ್ಲ ಬಂಗಾರನ ಏನ ಏನ ಮಾರಿಗೆ ಐಟಮ್ ಮಾರಾಕತ್ತಾರ? ಬಂಗಾರದ ಇದು. ಹೊಟ್ಟೆ ಒಂದು ಹಸ್ತ ಹಾವಾಗಿ ಕಾವು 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 ಅನ್ನಕತ್ತ ಹೊಟ್ಯಾಗ ಹೆಗ್ ನೋಡಾಡಕತ್ತಾವು. ಮರಯ, ನಮ್ಮೂರಲ್ಲ, ನಮ್ಮ ಭಾಷೆ ಅಲ್ಲ, ಯಾಕೆ ಬೇಕಾಗಿತ್ತು ನನಗೆ ಇಲ್ಲಿಗೆ ಬರೋದು? ಆ ಸೋಮಣ್ಣನ ಮಾತು ಕೇಳಿ ಬರಬಾರ್ದಾಗಿತ್ತ ಯವ್ವ ನಾನು. ಇಲ್ಲಿ ನೋಡಿದ್ರೆ ಯಾರೂ ಬಂದಿಲ್ಲ, ಇಲ್ಲೇ ನಿಂತೇನೆ ಬೇಪಾರಿ ನಿಂತಂಗ. ಸುಮ್ಮ ಹೊಳ್ಳ್ಯಾರ ಹೋಲೇನು, ಹೊಳ್ಳೆ ಹೋಗಾಕು ಗೊತ್ತಾಗೋಲ್ತರಿ, ಏನು ಮಾಡ್ಲ ನಾನು? ಇವ ಯಾಕೆ ಹಿಂಗೆ ನನ್ನ ನೋಡಾತನ? ಯವ್ವ ದೇವ್ರೆ, ಯವ್ವ, ನಾ ಯಾಕಾರ ಬಂದೆ ಯವ್ವ ಇಲ್ಲೇ? ಅಯ್ಯೋ ಮಿಸ್ಟರ್ ಶಿವಲಿಂಗಯ್ಯ. ಆ ನನ್ನ ಹೆಸರು ಇವ್ರಿಗೆ ಹೆಂಗ್ ಗೊತ್ತಾತು? ಇವ್ರ ಅನ್ನಂಗಾರ. ಆ ಆ, ಶಿವಲಿಂಗಯ್ಯ ನಾನ ರೀ. ಓ, ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್. ಆ ಸೋಮಣ್ಣ ಹೇಳಿದ್ದ ಅಲ್ಲಿ ಅವ್ರು ಬಂದಿಂದ ಸಲಾಮ್ ಅಲೈಕುಮ್ ಅನ್ನ ಅಂತೇಳಿ. ಹಾ, ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್. ನನಗದು ಎಂತದ ಅಂದ್ರಪ್ಪ ಸೋಮಣ್ಣ. ಹಾ, ಅರ್ಬಿ ಅರ್ಬಿ ಭಾಷೆ ನನಗರ ಮಾತಾಡಕ್ ಬರೋದಿಲ್ಲ. ಇವ್ ಯವ ಏನ್ ಮಾಡ್ಲು ಮರಯ್ಯ ನಾನು? ಯಾಕಾರ ಬಂದೇವು ಮರಯ್ಯ ಇಲ್ಲ. ಇನ್ನ ಇವ್ ಊಟಕ್ಕೆ ಕೊಡೋ ಅಂದ್ರೆ ನೀರ್ ಕೊಡ್ತಾನ, ನೀರ್ ಕೊಡೋ ಅಂದ್ರೆ ಊಟಕ್ಕೆ ಕೊಡ್ತಾನ. ಮನಿ ಕರ್ಕೊಂಡು ಹೋಗೋದ್ರೆ ಎಲ್ಲಾರ ಒಯ್ದು ಬಿಟ್ಟು ಬಂದ್ರ ಗತಿ ಏನ ಯವ್ವ? ತಲೆದು ಕೆಲ್ಸ್ಕೊಳಕ್ಕೆ ಹೋಗ್ಬೇಡಿ ನಿಮ್ದು ಗೇ. ಹಾ, ಕನ್ನಡ ಅಣ್ಣಾರ, ನಿಮಗ್ ಕನ್ನಡ ಮಾತಾಡಕ್ ಬರ್ತೈತ್ರಿ? ಆ ಸೋಮಂದು ಸೌಮ್ಯಾಂದು ಗೌಡರ್ಗೆ ಇದ್ರಿ ಅಲ್ಲ, ಅವ್ರದುಗೆ ಸ್ವಲ್ಪ ನಮ್ದು ಐದು ವರ್ಷಗೆ ಅವ್ರದ್ದು ನಮ್ದು ಜೊತೆದು ಇದ್ದಿದ್ದು. ಆ ಸಾತ್ಗೆ ಇದ್ಬಿಟ್ಟು ಅವ್ರದ್ದು ನಮ್ಗೆ ಕನ್ನಡಗೆ ಕಲ್ಸ್ಬಿಟ್ಟಿದ್ದಾರೆ. ಯವ್ವ ಸೋಮಣ್ಣ, ಇಲ್ಲಿಂದ ನಾನು ನಿನ್ನ ಪಾದಕ್ಕೊಂದು ನಮಸ್ಕಾರ ಮರಯ್ಯ. ಇಲ್ಲಿ ಬಂದ್ ಐದು ವರ್ಷ ಇದ್ದೀವು, ಕನ್ನಡ ಕಲಿಸಿ ಹೋಗಿಯಲ್ಲ, ಪುಣ್ಯ ಬರ್ಲೇಪ್ಪ ನಿನಗ. ಆ ಸೋಮಂದು ಗೌಡ ಇದಾರೆ ಅಲ್ಲ, ಅವ್ರದ್ದು ನಮ್ದು ಬಾರಿ ಖಸ ಖಾಸಿ ದೋಸ್ತಿ. ಆ ಅರೆ, ಅವ್ರದ್ದು ನಮ್ದು ಕುಚ್ಕುದು ಇದ್ದಾರೆ. ಅವ್ರದ್ದುಗೆ ಫೋನ್ ಮಾಡಿಬಿಟ್ಟು ನಿಮ್ದು ವಿಚಾರಗೆ ಹೇಳಿದ್ದಾರೆ. ಅದಕ್ಕೆ ನಾನು ನಿಮ್ದುಗೆ ಹೆಲ್ಪ್ಗೆ ಮಾಡ್ತಾ ಇರೋದು. ಅಯ್ಯೋ ಅಣ್ಣಾರ, ಇಷ್ಟು ಕನ್ನಡ ಮಾತಾಡಿದ್ರೆ ಸಾಕ್ರಿಪ್ಪ. ನೋಡ್ರಿ ಅಣ್ಣಾರ, ನನಗಂತೂ ನಿಮ್ಮ ಭಾಷೆ ನಯಾ ಪೈಸಾ ಬರೋದಿಲ್ಲ ಅಣ್ಣಾರ. ನಾನು ಬಂದಟ್ಟು ಕನ್ನಡದ ನಾ ಪೂರ ಮಾತಾಡ್ತೀನಿ ಅಣ್ಣಾರ, ನೀವ ಓಟ್ ಅರ್ಥ ಮಾಡ್ಕೋಬೇಕು. Don't worry, ನಿಮ್ಮದು ನಮ್ಮದು ಕೈ ಹಲ್ಲಿ ಹಾಕ್ಬಿಟ್ಟಿದ್ದಾರೆ. ನಮ್ಮದು ಅವ್ರದ್ದು ಫ್ರೆಂಡುಗೆ ಇದ್ದೀರಿ. ಆ, ಅಲ್ಲ, ನಮ್ಮದು ಅವ್ರದ್ದುಗೆ ಫ್ರೆಂಡ್ಗೆ ಇದ್ದಾರೆ. ಆ ಅವ್ರದ್ದುಗೆ ನಾವು ಹೇಳಿದ್ದಾರೆ ಅಂದಮೇಲೆ ನಿಮ್ದುಗೆ ನಾವು ಸಾಯಿಸ್ಬಿಡ್ತೀವಿ. ಏನ ಅದು ಸೋಮಣ್ಣ ನನ್ ಸಾಯ್ಸಂದಾನ? ಅಣ್ಣಾರ, ಅಣ್ಣಾರ, ಕೊಲೆ ಮತ್ ಕರೋ ಅಣ್ಣಾರ, ಕೊಲೆ ಮತ್ ಕರೋ. ಎಲ್ಲಿಗೆ ಬಂದೆ ಯವ್ವ ನಾನು? ಸತ್ರು ಪರವಾಗಿಲ್ಲ, ನನ್ನ ಊರ್ನ್ಯಾಗ ನಾನು ಸಾಯ್ಬೇಕಿತ್ತು. ಇಲ್ಲಿ ಬಂದು ಇವ್ರ ಕೈಯಾಗ ಸಿಕ್ಕೊಂಡು ಸಾಯಿ ಪರಿಸ್ಥಿತಿ ಆತಲ್ಲ. ಅಣ್ಣಾರ, ಸಾಯಿಸ್ಬೇಡ್ರಿ ಅಣ್ಣಾರ, ನಿಮ್ ಕಾಲ್ ಬೀಳ್ತೀನ್ರಿ. ನಾ ಏನ್ ಮಾಡೀನ್ರಿ ಅಣ್ಣಾರ? ಬರೋದ ಈಗ ಬಂದನಿ. ಆ ಸೋಮಣ್ಣ ಇಲ್ಲಿ ಹೋಗು, ನಿಂಗೆ ಸಹಾಯ ಮಾಡ್ತಾರ ಅಂತ ಹೇಳಿ ಸಾಯಿಸ್ ಅಂತ ಹೇಳ್ಯಾನನ್ರಿ. ಓ, don't worry. ಅದೇ ನಾನು ಅದೇ ಹೇಳಿದ್ದು, ಸಾಯಿಸ್ಬಿಡ್ತೇವೆ, ನಿಮ್ದುಗೆ ನಾವು ಹೆಲ್ಪ್ ಹೆಲ್ಪ್ಗೆ ಮಾಡ್ತೀವಿ. ಓ, ಸಹಾಯ ಅಣ್ಣಾರ, ಒಂದು ಕ್ಷಣ ನನ್ನ ಜೀವ ಬಾಯಾಗ ಬಂದು ಹೊರಗೋತ್ರಿ. ಯಪ್ಪ, ಹಾರ್ಟ್ ಬೀಟ್ ಜೋರಾಗಿ ಬಡ್ಕೊಳಕತ್ತಿತ್ರಿ ಅಣ್ಣಾರ. ಜೀವನ ಮ್ಯಾಗ ಭಾಳ ಆಸೆ ಇಟ್ಕೊಂಡೇನ್ರಿ ಇನ್ನು ನಾನು. ಇಲ್ಲಿ ನೋಡ್ರಿ ಅಣ್ಣಾರ, ಅದು ಸಾಯಿಸ್ಬಿಡ್ತೀವಿ ಅಲ್ಲ, ಸಹಾಯ ಮಾಡ್ತೀವಿ. ಓ, ಆ, ಅದೇ ಅದೇ ಅವರು ಹೇಳಿದ್ದಾರೆ ಮೊದಲು ನಿಮಗೆ ಒಂದು ಕೇಸಲ್ಲಿ ಹಾಕ್ಬಿಡಿ ಅಂತ. ಕೇಸಲ್ಲಿ ಹಾಕ್ಬಿಟ್ಟು ನಿಮಗೆ ಹೆಣದು ಮಾಡಿಬಿಟ್ಟು ಅದೇ ನಿಮ್ಮದು ಊರಿಗೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಆ ಕೇಸ್ನೇ ಸಿಗಿಸಿ ಹೆಣ ಮಾಡಿ ಊರಿಗೆ ಕಳಿಸ್ತೀರಿ ಅಣ್ಣಾರ? ಈಗಾರ ಸಾಯಿಸಂಗಿಲ್ಲ ಅಂದ್ರಲ್ರಿ ಅಣ್ಣಾರ, ಸಹಾಯಕ್ಕ ಸಾಯಿಸ್ಬಿಡ್ತೀನಂದ್ರಿ. ಇದೇನಪ್ಪ ಹೆಣ? ಅಣ್ಣಾರ, ನಿಮ್ ಕಾಲ್ ಬೀಳ್ತೀನಿ, ಕನ್ನಡ ಮಾತಾಡಕ ಹೋಗ್ಬೇಡ್ರಿ. ನಿಮಗ್ ಬಂದಿದ್ದ ಭಾಷೆದಾಗಾರ ಮಾತಾಡ್ರಿ, ಇಲ್ಲ ಇಂಗ್ಲೀಷ್ ಮಾತಾಡ್ರಿ, ನನಗೆ ಅರ್ಥ ಆಕತಿ ಒಂದಿಟ್ಟು. ಯವ್ವ ಅಣ್ಣಾರ, ಕನ್ನಡ ಮಾತಾಡ್ಬೇಡ್ರಿ. ಓ ಸಾರಿ ಸಾರಿ, ಅದು ಹೆಲಪ್ ಹೆಲಪ್ ಮಾಡಿ ಆ, ನಿಮ್ಮದು ವರ್ಕ್ ವರ್ಕ್ ನಾವು ನಮ್ಮದು ಇಂಗ್ಲೀಷ್ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ವರ್ಕ್ ವರ್ಕ್ಗೆ ಕೊಟ್ಬಿಟ್ಟು ಆಮೇಲೆ ಪೈಸಾ ಪೈಸಾ ಅಮೌಂಟ್ ಅಮೌಂಟ್ಗೆ ಕೊಟ್ಬಿಟ್ಟು ನಿಮ್ಮದು ರಿಟರ್ನ್ ಊರಿಗೆ ಕಳಿಸ್ತೀವಿ. ತ್ರೀ ತ್ರೀ ಇಯರ್ ನೀವು ಇಲ್ಲಿ ಕೆಲಸದು ಮಾಡಬೇಕು. ನೋಡಿ, ನಮ್ದು ಕನ್ನಡ ಕನ್ನಡಗೆ ಬರೋದಿಲ್ಲ, ಅದಕ್ಕೆ ನೀವು ನಮಗೆ ಹೇಳಿದ್ದನ್ನ ಅಲ್ತಾಗೆ ಮಲ್ಕೋಬೇಕು. ಓ, ಕೆಲಸ ಕೊಟ್ಟು ರೊಕ್ಕ ಕೊಟ್ಟು ಕಳಿಸ್ತೀರ? ಮೂರು ವರ್ಷ ಕೆಲಸ ಮಾಡ್ಬೇಕಾ? ಆತ್ರಿ ಅಣ್ಣಾರ, ಮಾಡ್ತೀನಿ. ಅಣ್ಣಾರ, ಒಂದು ಇಂಪಾರ್ಟೆಂಟ್ ರೀ ಅಣ್ಣಾರ, ಏನು ಗೊತ್ತನ? ಒಂದು ಇಲ್ಲಿ ನೋಡ್ರಿ, ಇಲ್ಲಿ ಬಂದಾಗಿಂದ ಹುಡ್ಕ್ಯಾಡಕತ್ತಲ್ಲಿ ಮನಸ್ಫೂರ್ತಿ ಟಾಯ್ಲೆಟಿಗೆ ಹೋಗಿ ಬರ್ಬೇಕು ಅಂತೇಳಿ ಪೈಕೇನಿ ಎಲ್ಲೆಲ್ಲಿ ಸಿಗುವಲ್ತ್ರಿ ಅಣ್ಣಾರ. ಒಂದ್ ಕಡೆ ಒಬ್ರನ್ನ ಕೇಳಿದ್ದಕ್ಕೆ ಅವಕ್ಕೇನು ತಿಳಿಯಂಗಿಲ್ಲ. ಟಾಯ್ಲೆಟ್ ಟಾಯ್ಲೆಟ್ ಅಂದ್ರೆ ಕಿ- ಏನೇನೋ ಮಾತಾಡ್ತಾವ. ಕಡಿಗೆ ಹೆಂಗ ಹುಡ್ಕೊಂಡು ಹೋದೆ, ನೀರೇ ಇಲ್ರಿ ಅಣ್ಣಾರ. ಜಗ್ಗಷ್ಟು ಅದು ಎಂತದ ಸುಳ್ಳಿ ಸುತ್ತಿದ್ದ ಅರ್ಬಿ ಇಟ್ಟಾರ. ಆ ಅಣ್ಣಾರ ಕುಂದ್ರಲಿಲ್ರಿ, ಹಂಗ ಬಂದ್ಬಿಟ್ಟೆ. ಅದಕ್ಕೆ ಅಣ್ಣಾರ, ಎಲ್ಲಾರ ನೀರ್ ಇದ್ದಿದ್ದು ಒಂದ್ ಪೈಕೇನಿ ತೋರಿಸ್ರಿ ಅಣ್ಣಾರ. ಮನಸ್ಫೂರ್ತಿ ಒಂದ್ ತಾಸು ಮೊದ್ಲು ಹೊಟ್ಟಿ ಸ್ವಚ್ಛ ಮಾಡ್ಕೊಂಡು ಆಮೇಲೆ ನಿಮ್ ಕಡೆ ಕೆಲಸ ಮಾಡಕ್ ಬರ್ತೀನಿ. ಓ ಸಾರಿ, ನಮ್ದು ಗರ್ ಹೌಸ್ಗೆ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅರೆ ಇಲ್ಲಿ ಟಾಯ್ಲೆಟಲ್ಲಿ ನೀರಿಗೆ ಇರೋದಿಲ್ಲ, ವಾಟರ್ ನೋ ಪಾನಿ. ಆ, ಇಲ್ಲಿ ಟಿಶ್ಯೂದು ಪೇಪರ್ಗೆ ಇರ್ತದೆ, ಅದು ತಗೊಂಡ್ಬಿಟ್ಟು ನೀವು ಒರ್ಸ್ಕೊಂಡ್ಬಿಡ್ಬೇಕು ಕ್ಲೀನಾಗಿ. ನಿಮ್ಮದು ಗಾಂಡದು ಒರ್ಸ್ಕೊಂಡ್ಬಿಟ್ಟು ಮುಗೀತು. ಅಲ್ಲಿ ಒಂದು ಬುಟ್ಟಿದು ಇರ್ತದೆ, ಅದಲ್ಲಿ ಹಾಕಿ ಬಿಡ್ಬೇಕು. ಇಲ್ಲಿ ಕುಡಿಯೋಕೆ ನೀರು ಇಲ್ಲ, ಆ ಯ- ಇನ್ನೇ ತೊಲಿಯಕ್ಕೆ ನೀರಿಗೆ ಎಲ್ಲಿ ತರಬೇಕು? ಏನ ಮೂರು ವರ್ಷ ಮುಕ್ಳಿ ಒಣಗಿಸ್ಕೊಂಡಿರ್ಬೇಕ? ಅಯ್ಯಯ್ಯೋ ಸೋಮಣ್ಣ, ಐದ್ ವರ್ಷ ಮುಕ್ಳಿಗೆ ನೀರ್ ಕಾಣ್ಲಾರ್ದಂಗೆ ಹೆಂಗಿದ್ದೇಯಪ್ಪ ನೀನ? ಅಲ್ಲ, ಹೇತ್ ಕಾಸ್ಲಿ ಮುಕ್ಳಿ ತಕೊಳಂಗಿಲ್ಲ ಅಂದ್ರೆ ಹೆಂಗ ಮಾರಾಯ? ನಮ್ಗರ ರೂಢ ಇಲ್ಲ ಏನಿಲ್ಲ, ಯವ್ವ ಒರ್ಸ್ಕೋಬೇಕಂತ ಏನು ಮಾಡಕ್ಕಾಗಲ್ಲ, ಒರ್ಸ್ಕೊಳ್ಬೇಕಾಗಿದ್ದೆ. ಮತ್ ನೀರ್ ಕೇಳಿದ್ರೆ ಮಾರಿ ಕುಡಿತಾರೆ, ಏನ್ ಮಾಡ್ಬೇಕು? ಬರ್ಬರ್ತ್ ಬರ್ಬರ್ತ್ ರೂಢ ಆಕತಿ, ಏನ್ ಮಾಡಕ್ಕಾಕತಿ? ನಡ್ರಿ ನಡ್ರಿ. ಅಣ್ಣಾರ, ಆ, ಸ್ನಾನ ಸ್ನಾನ ಜಳಕಕ್ಕೆ ನೀರು? ಹೌದು, ಎಸ್ ಎಸ್, ನಿಮ್ದು ರೂಮಲ್ಲಿ ಇರ್ತೆ. ಆ ಹಂಗ ರೆಡಿ ಇಲ್ಲ, ಅವಾಗ ಒಂದು ಎರಡು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಜಳಕನೂ ಮಾಡಿ ಬಂದ್ಬಿಡ್ತೀನಿ. ಶುಕ್ರವಾರದು ದಿನ ವೀಕ್ದು ಆ, ಹತ್ತು ದಿನದಲ್ಲಿ ಎಂಟು ದಿನಕ್ಕೆ ಹಾ ಪನಿಗೆ ಸಿಗ್ತದೆ ಶುಕ್ರವಾರಕ್ಕೆ. ಶುಕ್ರವಾರಕ್ಕೊಮ್ಮೆನಾ ಜಳಕ? ಅಯ್ಯೋ ದೇವ್ರಿ, ಅಯ್ಯೋ ದೇವ್ರಿ. ಆತಾತ್ರಿ ಅಣ್ಣಾರ, ನಡ್ರಿ ಕೆಲಸ ಕೊಡ್ ನಡ್ರಿ. ನೋಡ್ರಿ ಅಣ್ಣಾರ, ದುಡಿಬೇಕು ದುಡಿಬೇಕು ರೊಕ್ಕ ಮಾಡ್ಬೇಕು ಅಷ್ಟೇ ನನ್ನ ತಲೆಯಾಗಿರೋದೀಗ. ಹ್ಮ್ ಅಣ್ಣಾರ ಒಂದ್ ಡೌಟ್ ತಡ್ರಿ, ಇದೆಲ್ಲ ಬಂಗಾರನ? ಹಾ, ಸೋನಾದು ಇದೆ, ಗೋಲ್ಡ್ಗೆ ಇದೆ, ಎಲ್ಲ ಬಂಗಾರದ್ದು ಇದೆ ಇಲ್ಲಿ. ತುಂಬಾ ಆ, ಬಂಗಾರದ್ದು ಸಿಗ್ತದೆ ಇಲ್ಲಿ, ಸಸ್ತಾಗೆ ಆಗ್ತದೆ ರೇಟ್ಗೆ. ಹೋ, ಇಲ್ಲಿಂದ ನಾವು ಹೋಗ್ಬೇಕಾರ ನಮ್ಮ ಅಕ್ಕಗ, ನನ್ನ ಹೆಂಡತಿಗೆಲ್ಲ, ನಮ್ಮ ಅಕ್ಕಗೆ ಒಂದ್ ಚಲೋ ನಕ್ಲೆಸ್ ತೊಗೊಂಡೋಕನಿ, ನನ್ನ ಮಗಳಿಗೆ ತೊಗೊಂಡೋಕನಿ, ನನ್ನ ಇನ್ನ ಬೇಕಿ ಮಗಳಿಗೆ ತೊಗೊಂಡೋಕನಿ. ಈ ಮಂಜಿ ನನ್ನ ಬೆನ್ನ ಹತ್ತಿ ನಾಯಿಗತಿ ತಿರುಗ್ಬೇಕಿಗೆ. ನಮ್ಮ ಅಕ್ಕಗೆ ಒಂದು ಅವಲಕ್ಕಿ ಸರ, ಬೋರ್ಮಾಳ ಸರ, ನಮ್ಮ ಮಾವಗ ಏನೋ ಇಲ್ಲಪ್ಪ ಹುಲಿ ಉಗುರಿನ ಚೈನಾ ಒಯ್ತೀನಿ. ಜೈಲಿಗೆ ಎಳ್ಕೊಂಡು ಹೋದ್ರು ಅಡ್ಡಿಲ್ಲ, ನನ್ನ ಚೈನಾ ಹಾಕೊಂಡ ಹೋಲೆವ.
ಎಲ್ಲಿ ಹಾಳಾಗಿ ಹೋದ್ ನೀವ ಅಂತ ನಾನು. ಅಲ್ಲ, ನಾನೇನೋ ಒಂದು ನಾಲ್ಕು ದಿನ ಬಿಡು, ಇಲ್ಲೇ ಎಲ್ಲ ಹಾಳಾಗಿ ಹೋಗಿರ್ತೈತಿ, ಯಾವ್ದಾರು ಗುಡಿ ಬಾಗಲ್ಲ ಭಿಕ್ಷೆ ಬಿಡಾಕ ಬರ್ತಾನ ಅಂತ ಮಾಡಿದ್ದೆ. ಏನು ಇವತ್ತಿಗೆ ಐದಾರು ದಿನ ಆತು ಬರಬ್ಬರಿ. ಎಲ್ಲೋದ್ನೋ ಏನೋ. ಹ್ಞೂ ಹೋದ ಮತ್ತಾಗ ಹಾಳಾಗಿ ಹೋದ್ರೆ ಒಂದು ಮಾತು, ಮತ್ತೊಂದು ರಾಡಿ ಏನಾರ ತಲೆಗೆ ತೊಗೊಂಬಂದು ಹಚ್ಚಿದ್ರೆ ಏನು ಮಾಡಲಿ ಅಂತೀನಿ ನಾನು. ಎಲ್ಲಿ ಹೋದ್ನೋ ಏನು ತಾನ. ಥೋ, ಮನ್ಯಾಂದ ಒಂಚೂರು ಆಟ ಈಟ ಏನಾರ ಕೆಲಸನಾರ ಮಾಡ್ತಿದ್ದ. ಆ ಹೋಗ್ಯಾನ ಲೋಕೋದ್ಧಾರ ಮಾಡಾಕ. ಏ ತಣ್ಣಗಿರ, ಎಲ್ಲಾರ ಯಾಕೆ ಹೋಗೋಲಕತ್ತಾಗ, ಕತ್ತಿ ತಪ್ಪಿಸ್ಕೊಂಡ್ರೆ ಹಾಳಾಗ್ಬೇಡ ಅಂತೇಳಿ ಬರ್ತಾನ ನೋಡಿ ಇನ್ನೊಂದು ಎರಡು ದಿನಕ್ಕೆ. ಎಲ್ಲಿ ಹೋಗೈತೆ ಏನು ಹಾಳಾಗಿತ್ತಾಗ.